ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮದ್ದೂರು ತಾಲೂಕಿನ ಚಿಕ್ಕ ಅಂಕನಹಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ನಂದಿ ಬಸಪ್ಪ ದನಗಳ ಜಾತ್ರೆ. ಅಕ್ಕಪಕ್ಕದ ಹಳ್ಳಿಗಳ ಸಾವಿರಾರು ಎತ್ತುಗಳು ಜಾತ್ರೆಯಲ್ಲಿ ಭಾಗಿ. ಜಾತ್ರೆಯಲ್ಲಿ ಗಮನ ಸೆಳೆದ ತುಂಬಕೆರೆ ಗ್ರಾಮದ ಯಜಮಾನ್ ಕುಂಟೇಗೌಡ, ಮೋಹನ್ ಹಾಗೂ ಪರಶಿವಮೂರ್ತಿ ಎತ್ತುಗಳು. ಈ ಸಂದರ್ಭದಲ್ಲಿ ತುಂಬಕೆರೆ ಗ್ರಾಮದ ಯೋಗಾನಂದ್, ಸಂತೋಷ್, ಪ್ರದೀಪ್, ದೇವೇಗೌಡ, ಶ್ರೀಧರಾನಂದ ಸುಮಂತ, ದರ್ಶನ್, ಶಶಾಂಕ್ ಭರತ್, ಸುಪ್ರೀತ್, ರಾಕಿ, ಗೌತಮ್ ಕುಮಾರ್, ಸಂಜು ಸೇರಿದಂತೆ ಇತರರು ಹಾಜರಿದ್ದರು.
ಮೆರವಣಿಗೆ ಮಾಡುತ್ತೇವೆ. ನಾವು ತುಮಕೂರವರು, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ ತುಮಕೂರು. ನಾವು ದನಗಳ ಮೆರವಣಿಗೆ ಮಾಡ್ತಾ ಇದ್ದೀವಿ. ನಮ್ಮಿಂದ ಒಂದು 100 ಜನ ಬಂದಿದ್ದಾರೆ. ಮೆರವಣಿಗೆ ಮಾಡ್ತಾ ಇದ್ದೀವಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.